ಇಂದು ನಾನು Study vlogನ ಅಪ್ ಮಾಡ್ತಾಯಿದ್ದೀನಿ. ಏನಪ್ಪ ಅಂತಂದರೆ, ಟಿ ಇ ಟಿಗೆ ನಾವು ಹೇಗೆ ಪ್ರಿಪ್ರೇಷನ್ ಮಾಡಬೇಕು, ಯಾವ ಯಾವ ಥರ ಓದಿದರೆ ನಾವು ಟಿ ಇ ಟಿಯಲ್ಲಿ ಪಾಸ್ ಆಗ್ಬೋದು, ಎಲಿಜಿಬಿಲಿಟಿ ಪಡ್ಕೋಬೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ನಾವು first of all T E T first ಪೇಪರಿಗೂ preparation and second ಪೇಪರಿಗೆ ಪ್ರಿಪ್ರೇಷನ್ ಮಾಡ್ತಾಯಿದ್ದೀವಿ ಅನ್ನೋದು ಫಸ್ಟ್ ಆಫ್ ಆಲ್ ನಮಗೆ ಪರ್ಫೆಕ್ಟಾಗಿ ಗೊತ್ತಿರಬೇಕು. ಟಿ ಇ ಟಿ ಫಸ್ಟ್ ಪೇಪರಿಗೆ ಪ್ರಿಪ್ರೇಷನ್ ಮಾಡ್ತಾ ಇದ್ದರೆ ನಮ್ಗೆ ಅದರಲ್ಲಿ ಯಾವ್ಯಾವ ಸಬ್ಜೆಕ್ಟಿಗೆ ನಾವು ಓದಬೇಕು, ಯಾವ್ಯಾವ ಸಬ್ಜೆಕ್ಟನ್ನು ಓದಬೇಕು ಅನ್ನೋದು ಗೊತ್ತಿರಬೇಕು. ಫಸ್ಟ್ ಈಗ ಈಗ ರೀಸೆಂಟ್ ಬಿ ಎಡ್ ಮುಗಿದಿದ್ರೆ, ಆಮೇಲೆ ಈಗಿನ ಡಿ ಎಡ್ ಮುಗೀತಂತಕ್ಕಂಥ ವಿದ್ಯಾರ್ಥಿಗಳಿಗೆ ಅಷ್ಟೊಂದು ಗೊತ್ತಿರಲ್ಲ. ಏನಪ್ಪ ಅಂತಂದರೆ, ಫಸ್ಟ್ ಪೇಪರಿಗೆ ಅಂತಂದರೆ English, Kannada, psychology, E V S, mathematics ಇರುತ್ತೆ. ಅಲ್ಲಿ ನಾವು ಎಲ್ಲನೂ ಓದೋದಿರಲ್ಲ, ಯಾವುದು ಇಂಪಾರ್ಟೆಂಟ್ ಅಂತ ಹೇಳಿ ಇರುತ್ತಲ್ಲ ಅದನ್ನು ನಾವು ಅಂಡರ್ಲೈನ್ ಮಾಡ್ತಾ, ಅಂಡರ್ಲೈನ್ ಅಂದರೆ ಸುಮ್ಮನೆ ಪೆನ್ಸಿಲ್ಲು ಅಲ್ಲಿ ಆಮೇಲೆ ಪೆನ್ನಲ್ಲೇ ಮಾಡಿದ್ರೆ ಅಷ್ಟು ಅಟ್ರಾಕ್ಷನ್ ಆಗಲ್ಲ. ನಾನು ಸ್ಕೆಚಸ್ ಸ್ಕೆಚ್ ಯೂಸ್ ಮಾಡ್ತಾ ಅಂಡರ್ಲೈನ್ ಮಾಡ್ತಾ ಸ್ಟಡಿ ಮಾಡ್ತೀನಿ. ಯಾವ ಥರ ಅಂತಂದರೆ, ಒಂದು ಸಿಕ್ಸ್ ಟು ಟೆಂತ್ವರೆಗೂ ನಾವು ಈಗ ಫಸ್ಟ್ ಪೇಪರಿಗೆ ಪ್ರಿಪ್ರೇಷನ್ ಮಾಡ್ತಿದ್ವಿ ಅಂತಂದರೆ ಸಿಕ್ಸ್ ಟು ಟೆಂತ್ವರೆಗೂ mathematics and E V S full revision ಮಾಡಬೇಕು. ಫಸ್ಟ್ಗೆ ನಾವು ಏನು ಮಾಡಬೇಕು, ಸುಮ್ಮನೆ ಅಂಡರ್ಲೈನ್ ಮಾಡ್ತಾ ಮಾಡ್ತಾ ಹೋಗಬೇಕು. ಸೆಕೆಂಡ್ ಟೈಮ್ ಓದುವಾಗ ಏನು ಮಾಡ್ಬೇಕಂತಂದರೆ ನೋಟ್ ಮಾಡ್ಕೊತ ಓದಬೇಕು. ಆ ನೋ ನೋಟ್ಸ್ ಮಾಡಿದ್ದನ್ನು ನಾವು ರಿಪೀಟ್ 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 ರಿವಿಷನ್ ಮಾಡಬೇಕು ಎಕ್ಸಾಮ್ ಬರೋವರೆಗೂ. ಒಂದು ತಿಂಗಳು ಎರಡು ತಿಂಗಳು ಓದಿದರೆ ನಾವು ಟಿ ಇ ಟಿ ಪಾಸ್ ಆಗೋಕ್ಕೆ ಸಾಧ್ಯನೇ ಇಲ್ಲ. ಒಂದು ವರ್ಷಗಟ್ಟಲೆ ಓದಿದರೆ ಮಾತ್ರ ಸಾಕಾಗುತ್ತೆ. ಎಲ್ಲರೂ ಹೇಳ್ಬೋದು ಎಕ್ಸಾಮ್ ಬಂದಾಗ ಒಂದು ತಿಂಗಳು ಇದೆ, ಅವಾಗೆ ನಾವು ಓದಿದ್ರೆ ಪಾಸ್ ಆಗ್ತೀವಿ ಅಂತ ಹೇಳಿ ಹೇಳ್ತಾರೆ. ಆದರೆ ನಾವು ಹಾಗೆಲ್ಲ ಓದಿದ್ರೆ ಪಾಸ್ ಆಗಲ್ಲ ಅನ್ನೋದನ್ನು ನಮಗೆ ಗೊತ್ತಿರಬೇಕು. ಟಿ ಇ ಟಿ ಒಂದಿನ ಎರಡು ದಿನ ಓದಿದರೆ ಪಾಸ್ ಆಗಲ್ಲ. ಒಂದು ಮಂತರೇ ಅದನ್ನು, ಸಾರಿ, ಸಿಕ್ಸ್ ಮಂತ್ ಅಥವಾ ಒನ್ ಇಯರೇ ನಾವು ಅದನ್ನು ಪ್ರಿಪ್ರೇಷನ್ ಮಾಡಬೇಕಾಗುತ್ತೆ. ಆದ್ದರಿಂದ ನಾನು ಮುಂದಿನ ವಿಡಿಯೋಗಳಲ್ಲಿ ಹೇಗೆ ಪ್ರಿಪ್ರೇಷನ್ ಮಾಡಬೇಕು, ಹೇಗೆ ಓದಬೇಕು ಅನ್ನೋದನ್ನು ಹೇಳ್ಕೊಡ್ತೀನಿ. ಆಮೇಲೆ ಸೆಕೆಂಡ್ ಪೇಪರಿಗೆ ಸ್ಟಡಿ ಮಾಡೋರು ಏನು ಮಾಡಬೇಕಪ್ಪ ಅಂತಂದರೆ, ಮೊದಲು ನಾವು ಸೆಕೆಂಡ್ ಪೇಪರಿಗೆ ಯಾವ್ಯಾವ ಸಬ್ಜೆಕ್ಟ್ ಬೇಕು ಅನ್ನೋದನ್ನು ತಿಳ್ಕೋಬೇಕು. ಸೆಕೆಂಡ್ ಪೇಪರಿಗೆ Kannada, psychology, English, social science ಇದ್ದರೆ ಸೋಷಿಯಲ್ ಸೈನ್ಸು, ಇಲ್ಲ ಸೆಕೆಂಡ್ ಪೇಪರ್ ಒಳಗೂ ನಾವು ಈ ವಿಜ್ಞಾನ ಮತ್ತು ಮ್ಯಾಥಮೆಟಿಕ್ಸ್ ತೊಗೊಂಡವ್ರಿಗೆ ವಿಜ್ಞಾನ ಮತ್ತು ಮ್ಯಾಥಮೆಟಿಕ್ಸ್ ಇರ್ತೈತಿ. ಅಲ್ಲಿ ನಾವು ಮೊದಲ ಸಿಲೆಬಸ್ ಕಾಪಿಯನ್ನು ಗೌರ್ಮೆಂಟ್ ಕಡೆಯಿಂದ ಸಿಲೆಬಸ್ ಕಾಪಿ ಬಿಟ್ಟೇ ಬಿಟ್ಟಿರ್ತಾರೆ. ಆ ಸಿಲೆಬಸ್ ಕಾಪಿ ನಾವು ಮುಂದಿಟ್ಕೊಂಡೇ ಸ್ಟಡಿ ಮಾಡಬೇಕಾಗುತ್ತೆ. ಟಿ ಇ ಟಿ ಎಕ್ಸಾಮ್ ಏನು ಅಂಥ ಪರಿ ಹೇಳ್ಕೊಳ್ಳುವಂಥದ್ದೇನು ಟಫ್ ಅಲ್ಲ, ಬಟ್ ಅದನ್ನು ನಾವು ಆರಾಮ್ಸೆ ಎಲಿಜಿಬಲ್ ಮಾಡ್ಕೋಬೋದು. ಬಟ್ ಈಗ ಏನು ಮಾಡ್ತಾ ಇದ್ದಾರೆ, ಟೂ ತೌಸಂಡ್ ಟ್ವೆಂಟಿ ಫೈಯಲ್ಲಿ ಕಾಲ್ಫಾರ್ಮ್ ಆಗ್ತಾಯಿದೆ ಅಂಥೇಳಿ ನ್ಯೂಸಲ್ಲಿ, ಆ ಪೇಪರಲ್ಲಿ ಮತ್ತು ಮೊನ್ನೆ ಬಜೆಟ್ ಮನ್ ಬಜೆಟ್ ಮಂಡನೆಯಲ್ಲಿ ಹೇಳಿದ್ದಾರೆ. ಆದ ಕಾರಣಕ್ಕಾಗಿ ಎಲ್ಲರೂ ಪ್ರಿಪ್ರೇಷನ್ ನಡೆಸ್ರಿ. ಹೇಗಪ್ಪ ಅಂತಂದರೆ, ನಾವು ಟಿ ಇ ಟಿಯನ್ನು ಸಿಲೆಬಸ್ ಕಾಪಿ ಇಟ್ಕೊಂಡು ನಾವು ಸ ಚೆನ್ನಾಗಿ ಸ್ಟಡಿ ಮಾಡಿದ್ದೇ ಆದರೆ ಆರಾಮ್ಸೆ ನಾವು ಎಲಿಜಿಬಲ್ ಆಗಬಹುದು. ಸೋಷಿಯಲ್ ಸೈನ್ಸ್ ಓದೋರು ಏನು ಮಾಡಬೇಕು? Six to tenth social government text ಬುಕ್ಕನ್ನು ರೆಫರ್ ಮಾಡಬೇಕು. ಅಲ್ಲಿನೂ ಕೂಡ ನಾವು ಅಂಡರ್ಲೈನ್ ಮಾಡ್ತಾ ಮಾಡ್ತಾ ಓದಬೇಕು. ಮ್ಯಾಕ್ಸಿಮಮ್ ಸಿಕ್ಸ್ ಟು ಟೆಂತ್ ಬುಕ್ಗಳನ್ನು ಫೋರ್ ಟು ಫೈವ್ ಸಲ ಆದ್ರೂ ರೀಡ್ ಮಾಡಿರಲೇಬೇಕಾಗುತ್ತೆ. ಅಂದರೆ ನಮ್ಮದು ಫ ಸಿಕ್ಸ್ಟಿ ಮಾರ್ಕ್ಸಿಗೆ ನಾವು ಆರಾಮ್ಸೆ ಒಂದು ಫಿಫ್ಟಿ ಫಿಫ್ಟಿ ಫೈವ್ ಮಾರ್ಕ್ಸ್ ಆರಾಮ್ಸೆ ತೊಗೋಬಹುದು. ಆದ್ದರಿಂದ ಡೈಲಿ ನಾನು ಸ್ಟಡಿ ವ್ಲಾಗುಗಳನ್ನು ಬಿಡ್ತಾ ಇರ್ತೀನಿ, ನೀವು ನೋಡ್ತಾ ಇರಿ. ನಾನು ಡೈಲಿ ಲೆವೆನ್ ಓ ಕ್ಲಾಕಿಗೆ ಸ್ಟಡಿ ಮಾಡೋಕೆ ಕೂಡ್ತೀನಿ, ನೀವು ನನ್ನೊಂದಿಗೆ ಅಭ್ಯಾಸ ಮಾಡಿರಿ. ಇನ್ನೊಂದು, ಪದೇ ಪದೇ ಓದೋದ್ರಿಂದ ಹೆಚ್ಚಿನ ಮಟ್ಟಕ್ಕೆ ನೆನಪಿರೋಕೆ ಸಾಧ್ಯ. ಏ ನಾನು ಒಂದು ಸಲ ರೀಡ್ ಮಾಡೀನಿ ಸಿಕ್ಸ್ ಟು ಟೆಂತ್, ನಾನು ನಾನು ಪಾಸ್ ಆಗ್ತೀನಿ, ನೋ ನೋ. ಅಲ್ಲಿ ಸಿಕ್ಸ್ ಟು ಟೆಂತ್ ನೀವು ಒಂದು ಸಲ ರೀಡ್ ಮಾಡಿದ್ರಿ ಅಂತ, ಬುಕ್ಸ್ಗಳನ್ನು ಒಂದು ಸಲ ರೀಡ್ ಮಾಡಿದ್ರಿ ಅಂದರೆ ಸಿಕ್ಸ್ಟಿಗೆ ಒಂದು ಟ್ವೆಂಟಿ ಫೈವ್ ಮಾರ್ಕ್ಸ್ ಅಷ್ಟೇ ತೊಗೋಬೋದು. ನಾವು ಪದೇ ಪದೇ ಮನನ ಮಾಡಿದರೆ ಅದು ನಮ್ಮ ಮನಸ್ಸಿನಲ್ಲಿ ಇರ್ತೈತಿ. ಆದ್ದರಿಂದ ಎಲ್ಲರೂ ಚೆನ್ನಾಗಿ ಸ್ಟಡಿ ಮಾಡಿರಿ, ಚೆನ್ನಾಗಿ ಓದಬಹುದು, ಎಕ್ಸಾಮ್ ಪಾಸ್ ಮಾಡಬಹುದು. ನಂದು ಇದು ಫಸ್ಟ್ ವ್ಲಾಗ್ ಇದೆಲ್ಲ, ಏನೋ ಮಾತಾಡೋದ್ರಲ್ಲಿ ಮಿಸ್ಟೇಕ್ ಆಗಿತ್ತಂದರೆ ದಯವಿಟ್ಟು ಕ್ಷಮಿಸಿ. ಓಕೆ, ಎಲ್ಲರೂ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ. Okay, thank you, thank you so much.